ಇಷ್ಟು ಚೆನ್ನಾಗಿ ಇದು ಬಂದಿದೆ. ಇನ್ ಕೇಸ್ ಏನಾದರೂ ನಾನು ಅನ್ಕೊಂತಿರೋದೇನಂದ್ರೆ, ಏನಾದರೂ ಚೆನ್ನಾಗಿ ಡೈರೆಕ್ಟ್ ಸನ್ಲೈಟ್ ಕೊಟ್ಟರೆ ಇನ್ನೆಂಗೆ ಬಂದಿರೋದು ಸರ್? ಒಂದು ಸ್ವಲ್ಪ ರೈತರಿಗೆ ಏನೇನು ಕೊಟ್ಟಿದ್ರಿ ಅಂತ ಹೇಳಿ ಸರ್, ಯಾಕೆಂದರೆ ತುಂಬ ಚೆನ್ನಾಗಿ ಬೆಳೆದಿದ್ದೀರಾ.
ಹಾಂ
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ಇದು ನಾವೆಲ್ಲ ಹೇಳೋದು ಹೇಳ್ತಿರ್ತೀವಿ, ನಿಮ್ದು ನೀವೇನೇನು ಕೊಟ್ಟಿದ್ರೆ ನಾಲ್ಕು ಜನ ಕೇಳಿದ್ರೆ ಹೆಲ್ಪ್ ಆಗುತ್ತೆ.
ಸರ್, ನಾವು ಸರ್ ಹೂಣವಾಗ ಅರ್ಧ kg ಬೇವಿನ ಹಿಂಡಿ, ಪೆಸಿಲಮೈಸಿಸು, ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಕೊಟ್ಟಿದ್ವಿ.
ಓಕೆ. ಹ್ಞೂ. ಟ್ರೈಕೋಡರ್ಮಾ. ಹಾಂ ಹಾಂ ಓಕೆ.
6 kg ಕೊಟ್ಟಿದ್ವಿ 600 ಗಿಡಕ್ಕೆ.
ಹ್ಞೂ.
6-6 kg ಒಂದೊಂದು 6-6 kg 3 ಪ್ರಾಡಕ್ಟು ಕೊಟ್ಟಿದ್ವಿ.
ಹಾಂ, ಒಳ್ಳೇದು ಸರ್, ಒಳ್ಳೇದು ಒಳ್ಳೇದು. ಹಾಂ
ಮತ್ತೆ ಆಮೇಲೆ ಏನು ಕೊಡಲಿಲ್ಲ, ಅಷ್ಟು ಹಾಕಿ ಉಣ್ಬಿಟ್ವಿ.
ಹಾಂ,
ಮತ್ತೆ ಜೀವಾಮೃತ ಕೊಟ್ವಿ, ಒಂದು 3 ತಿಂಗಳು ಕೊಟ್ವಿ.
ಸೂಪರ್ ಸೂಪರ್. ಹ್ಞೂ. ನೋಡಿ ಸ್ನೇಹಿತರೆ, ಆರ್ಗ್ಯಾನಿಕ್ಕು ಕೆಮಿಕಲ್ ಎರಡು ಮಿಕ್ಸ್ ಆದಾಗಲಷ್ಟೇ ಈ ಥರ ರಿಸಲ್ಟ್ ಬರೋಕ್ಕೆ ಸಾಧ್ಯ. ಕಂಪ್ಲೀಟ್ ಆರ್ಗ್ಯಾನಿಕ್ ಮಾಡ್ತೀನಿ ಅಂದ್ರೂ ಈ ಲೆವೆಲ್ಗೆ ನಿಮಗೆ ಬೆಳವಣಿಗೆ ಬರಲ್ಲ. ಕಂಪ್ಲೀಟ್ ಕೆಮಿಕಲ್ ಮಾಡ್ತೀನಿ ಅಂದರೆ ಈ ಥರ ಶೈನಿಂಗ್ ಬರೋದೇ ಇಲ್ಲ ಮೇಯ್ನು. ಸೊ ಎರಡು ಮಿಕ್ಸ್ ಮಾಡಿ ಮಾಡಿದ್ದಾರೆ. ಹೇಳಿ ಸರ್.
ಮತ್ತೆ ಜೀವಾಮೃತ ಕೊಟ್ವಿ.
ಹ್ಞೂ
ಆಮೇಲೆ ಒಂದು 6 ತಿಂಗಳು ಕೊಟ್ವಿ. ಒಂದು 2 ತಿಂಗಳು 3 ತಿಂಗಳು ಜೀವಾಮೃತ ಕೊಟ್ವಿ, 2 ತಿಂಗಳು ನಿಲ್ಸಿದ್ವಿ ಬೇಸಿಗೆ ನೀರನ್ನ.
ಹ್ಞೂ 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 ಇದೆ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಷಿಯಮ್ ಏನು NPK ಇದೆ. ಇದನ್ನು ಈ ಸ್ಟೇಜಿಗೆ ತರೋವರೆಗೂ ನೀವು ಕೊಟ್ಟಿರೋದೆಲ್ಲ ಕರೆಕ್ಟಾಗಿದೆ. ಇನ್ಮೇಲೆ ಸ್ವಲ್ಪ ನೀವು ಕಂಪ್ಲೀಟ್ ಚೇಂಜ್ ಮಾಡಬೇಕಾಗತ್ತೆ. ಈಗ ಹೆಂಗಿರು ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಾ, ಸ್ವಲ್ಪ DAP ಕೊಟ್ಟಿದ್ದೀರಾ, ಬೇವಿನ ಹಿಂಡಿ ಇವೆಲ್ಲ ಕೊಟ್ಟಿದ್ದೀರಾ.
DAP, ಬೇವಿನ ಹಿಂಡಿ, ಪೆಸಿಲೋಮೈಸಿಸ್ ಮತ್ತೆ ಈಗ ಕೊಟ್ಟಿದ್ದೀವಿ ಸರ್, 3 ದಿವಸ ಆಯಿತು.
ಅದೆಲ್ಲ ಈಗ ತಿರ್ಗಾ 3 ದಿವಸ ಆಗಿದೆ ಕೊಟ್ಟು.
ಹ್ಞೂ
ತುಂಬ ಒಳ್ಳೆಯದು, ಕ್ರಾಪ್ಗಿನ್ನ ಮುಂಚೆ ಕೂಡ ತುಂಬ ಒಳ್ಳೆಯದು.
ಹ್ಞೂ
ಈಗ ಸದ್ಯಕ್ಕೆ ಇಲ್ಲಿಂದ ಮುಂದಕ್ಕೆ ನೀವು ಕಂಟಿನ್ಯೂಸ್ ಆಗಿ MOP ಕೊಡಬೇಕಾಗುತ್ತೆ, ಪೊಟ್ಯಾಶ್ ಕೊಡಬೇಕಾಗತ್ತೆ.
ಸರ್, ಈಗ ಕೊಟ್ಟಿದ್ದೀನಿ, ಒಂದು ಮೂಟೆ ಕೊಟ್ಟಿದ್ದೀನಿ.
ಒಂದು ಮೂಟೆ ಕೊಟ್ಟಿದ್ದೀರಾ, ಅವಾಗವಾಗ ಕೊಡಬೇಕಾಗತ್ತೆ.
ಹ್ಞೂ
ಕ್ರಾಪ್ ಮುಗಿಯೋವರೆಗೂ 15 ದಿವಸ, ತಿಂಗಳಿಗೊಂದ್ಸಲಿ ಸ್ವಲ್ಪ ಸ್ವಲ್ಪ ಕೊಡಿ. ಪೊಟ್ಯಾಶ್ ಬೇಕೇ ಬೇಕಾಗುತ್ತೆ. ಮತ್ತು ಮೇಯ್ನು ಬೋರಾನ್ ಸ್ಟಾರ್ಟ್ ಮಾಡಿ. ಇವಾಗ ಬೆಳೆ ಬಿಡ್ತೀರಾ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ನೆಕ್ಸ್ಟ್ ಇದಕ್ಕೆ ಇದು ಕಾಯಿಗಳು ಕೆಳಗಡೆ ಬೀಳದಂಗೆ ದಾರಗಳು ಕಟ್ಕೊಳ್ಳಿ.
ಕಟ್ಕೊ.
ಫಸ್ಟ್ ನೀವು ಮಾಡಬೇಕಾಗಿರೋದು. ಮಾಡ್ಕೊಂಡ್ಮೇಲೆ ಫ್ಲವರ್ನ ಥಿನ್ನಿಂಗ್ ಮಾಡಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ, ಎಲ್ಲ ಅವಶ್ಯಕತೆ ಇದೆ ನೋಡಿ. ಕೆಲವೊಂದು ತುದಿಲಿ ಬಂದಿರ್ತವೆ, ಅವಶ್ಯಕತೆ ಇರಲ್ಲ. ಕೆಲವೊಂದು ಒಳ್ಳೆ ಬ್ರಾಂಚಲ್ಲಿ ಬಂದಿರುತ್ತೆ. ನಿಮ್ಗೆ ಎಲ್ಲಿ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಇದು ನೋಡಿ, ಇದು ಆ ಕಡೆ ಈ ಕಡೆ ಇರೋದು ಗಂಡು ಹೂವು, ಇದು ಸೆಂಟ್ರಲ್ ಇರೋದು ಹೆಣ್ಣು ಹೂವು.
ಹಾಂ ಹಾಂ
ನಿಮ್ಗೆ ಇದು ಬಿಟ್ಟರು ಪ್ರಯೋಜನ ಇಲ್ಲ.
ಹಾಂ
ಸೊ ನೀವೇನು ಮಾಡಬೇಕು ಅಂದರೆ ಇದು ಲೇಬರ್ ನಿಕ್ಸಿ ನೀಟಾಗಿ ಥಿನ್ನಿಂಗ್ ಮಾಡಬೇಕು.
ಹಾಂ.
ಮತ್ತು.